ಸಿಂಹರಾಶಿಯವರಿಗೆ ಈ 2025ರಲ್ಲಿ ವ್ಯಾಪಾರ ವ್ಯವಹಾರದಲ್ಲಿ ಅಧಿಕವಾದ ಲಾಭಗಳನ್ನು ಪಡೆಯಬಹುದು. ನೀವು ಕೆಲಸ ಮಾಡುವ ಜಾಗದಲ್ಲಿ ಉನ್ನತವಾದ ಸ್ಥಾನಮಾನಗಳು ಸಿಗ್ತಾ ಹೋಗ್ತವೆ. ಆರೋಗ್ಯದ ಕಡೆ ನೀವು ಗಮನ ಹರಿಸುವುದು ಸೂಕ್ತ. ಏಕೆಂದರೆ 2024ರಲ್ಲಿ ಅನೇಕ ಶತ್ರುಗಳ ತೊಂದರೆಯಿಂದ ಮಾನಸಿಕವಾಗಿ ಕಿರಿಕಿರಿಯಿಂದ ನೊಂದು ಬೆಂದು ಹೋಗಿಬಿಟ್ಟಿದ್ದಾರ. ಆದಷ್ಟು ಈ 2025ರಲ್ಲಿ ಸಿಂಹರಾಶಿಯವರಿಗೆ ಕೊಂಚ ನೆಮ್ಮದಿ ಪ್ರಾಪ್ತಿಯಾಗ್ತಾ ಹೋಗ್ತಾ ಇದೆ. ಮತ್ತು ಗೃಹ ನಿರ್ಮಾಣ ಕಾರ್ಯಗಳು ಸಹ ಯಶಸ್ವಿಯಾಗಿ ನಡೀತಾ ಹೋಗ್ತವೆ. ಸಂತಾನ ಭಾಗ್ಯ ಪ್ರಾಪ್ತಿ ಉಂಟಾಗಲಿದೆ. ಮತ್ತು ಅನೇಕರು ಮದುವೆಯಲ್ಲಿ ವಿಘ್ನಗಳು ಉಂಟಾಗ್ತಾ ಇದ್ದಾವೆ. ಎಷ್ಟೇ ಪ್ರಯತ್ನ ಪಟ್ಟರು ಮದುವೆ ಕಾರ್ಯ ನಡೀತಾ ಇಲ್ಲ ಅನ್ನೋರಿಗೆ ಈ ವರ್ಷ ಸಿಂಹರಾಶಿಯವರಿಗೆ ವಿವಾಹ ಯೋಗ ಪ್ರಾಪ್ತಿಯಾಗಲಿದೆ. ನಿಮ್ಮ ಮನೆಯಲ್ಲಿ ಹಿರಿಯರ ಆರೋಗ್ಯದ ಬಗ್ಗೆ ಕೊಂಚ ಜಾಗರೂಕತೆಯನ್ನು ನೀವು ವಹಿಸುವುದು ಸೂಕ್ತ. ಮತ್ತು ಷೇರು ಮಾರುಕಟ್ಟೆಯಲ್ಲಿರುವ ಸಿಂಹರಾಶಿಯವರು ತುಂಬ ಜಾಗರೂಕತೆಯನ್ನು ಈ ವರ್ಷ ವಹಿಸುವುದು ಸೂಕ್ತ. ಮತ್ತು ಮೇ ನಂತರ ಶೇರ್ ಮಾರ್ಕೆಟಿಂದ ಹೊರಬರುವುದು ಸೂಕ್ತ. ಸಿಂಹರಾಶಿಯ ಕನ್ಯೆಯರು ಆದಷ್ಟು ಕೋಪ ಮಾಡಿಕೊಳ್ಳೋದ್ರಿಂದ ದೂರ ಇರೋದ್ರಿಂದ ಬರುವ ಅಪಾಯಗಳಿಂದ ಸ್ತ್ರೀಯರು ಪಾರಾಗಬಹುದು. ಆದಷ್ಟು ಜಾಗರೂಕತೆಯನ್ನು ವಹಿಸುವುದು ಸೂಕ್ತ. ಸಿಂಹರಾಶಿಯವರಿಗೆ ಆಕಸ್ಮಿಕ ಧನ ಪ್ರಾಪ್ತಿ ಯೋಗ ಈ ವರ್ಷ ಉಂಟಾಗ್ತಾ ಇದೆ. ಆದಷ್ಟು ನಿಮ್ಮ ಹೃದಯದ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ಈ ಮೇ ನಂತರ ವಹಿಸೋದು ಸೂಕ್ತ. ಆದಷ್ಟು ಧ್ಯಾನ, ಯೋಗ, ಪ್ರಾಣಾಯಾಮಗಳನ್ನು ಮಾಡ್ತಾ ಬರೋದು, ಪ್ರಕೃತಿಯ ಜೊತೆ ನಾವು ಬೆರಿತಾ ಹೋಗ್ತಾ ಇರೋದ್ರಿಂದ ಈ ಎಲ್ಲ ಹೃದಯ ಸಂಬಂಧಿ ರೋಗಗಳಿಂದ ನಾವು ಪಾರಾಗಬಹುದು. ವೀಕ್ಷಕರೇ, ಆದಷ್ಟು ಸಿಂಹರಾಶಿಯವರಿಗೆ ಈ ವರ್ಷ ಅತ್ಯಧಿಕವಾದ ಲಾಭಗಳು ಸಹ ಇದ್ರೂ ಆರೋಗ್ಯದ ಕಡೆ ಅವರು ಜಾಗ್ರತೆಯನ್ನು ವಹಿಸೋದು ಸೂಕ್ತ. ಇಷ್ಟಕಾಮೇಶ್ವರಿ ದೇವಿಗೆ ಪ್ರತಿದಿನ ಸಂಧ್ಯಾ ಕಾಲದಲ್ಲಿ ತುಪ್ಪದ ದೀಪವನ್ನು ಬೆಳಗುವುದರಿಂದ ಮತ್ತು ಕೆಂಪು ವಸ್ತ್ರವನ್ನು ಧರಿಸುವುದರಿಂದ ಬರುವ ಅಪಾಯಗಳಿಂದ ಪಾರಾಗಿ ಸದಾ ಶುಭ ಲಾಭಾದಿಗಳನ್ನು ಈ ವರ್ಷ ಸಿಂಹರಾಶಿಯವರು ಪಡೆಯಬಹುದಾಗಿದೆ.